ಬಡವರ ಬಡತನವನ್ನು ಬಂಡವಾಳ ಮಾಡಿಕೊಂಡು ಬಡವರನ್ನು ದುಡ್ಡಿನ ಮೂಲಕ ಕಾಂಗ್ರೆಸ್ ಮತಬ್ಯಾಂಕ್ ರಾಜಕಾರಣ ಮಾಡುತ್ತಿದೆ. ಗೋವಿಂದ ಕಾರಜೋಳ ಮುಂಡರಗಿಯಲ್ಲಿ ಬಸವರಾಜ ಬೊಮ್ಮಾಯಿ ಪರ ರೋಡ್ ಶೋ ಮೂಲಕ ಬಹಿರಂಗ ಪ್ರಚಾರ ಮಾಡಿದರು. ಮುಂಡರಗಿ ತಾಲೂಕಿನ ಕಿತ್ತೂರು ರಾಣಿ ಚೆನ್ನಮ್ಮನ ಮೂರ್ತಿಗೆ ಪುಷ್ಪಾರ್ಚನೆ ಸಲ್ಲಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಬ್ಯಾಲವಾಡಗಿ ಸರ್ಕಲ್ನಲ್ಲಿ ಹಾವೇರಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಪರ ಗೋವಿಂದ ಕಾರಜೋಳ, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಚಂದ್ರು ಲಮಾಣಿ, ಮಾಜಿ ಶಾಸಕ ಕಳಕಪ್ಪ ಬಂಡಿ, ಶಿವಕುಮಾರ್ ಉದಾಸಿ, ಶಿವಕುಮಾರ್ ಗೌಡ ಪಾಟೀಲ್, ಹೇಮಗಿರೀಶ್ ಹಾವಿನಾಳ್, ಕರಬಸಪ್ಪ ಹಂಚಿನಾಳ್, ಆನಂದಗೌಡ ಪಾಟೀಲ್, ಲಿಂಗರಾಜ್ ಗೌಡ ಪಾಟೀಲ್, ಕುಮಾರಸ್ವಾಮಿ ಹಿರೇಮಠ್, ರವೀಂದರ್ ಉಪ್ಪಿನ ಬೆಟಗೇರಿ ಮುಂತಾದವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಕುರಿತು ವಾಸ್ತವಿಕವಾಗಿ ಶಿವಕುಮಾರ್ ಗೌಡ್ ಪಾಟೀಲ್ ಮಾತನಾಡಿದರು. ಬಸವರಾಜ ಬೊಮ್ಮಾಯಿ ಅವರು ಸಚಿವರ ಸಂದರ್ಭದಲ್ಲಿ ಮುಂಡರಗಿ ತಾಲೂಕಿಗೆ ಸಿಂಗಟಾಲೂರು ಏತ ನೀರಾವರಿ ನೀಡಿದ್ದು, ಹಾಗೆ ಕೈಗಾರಿಕಾ ಕ್ಷೇತ್ರಕ್ಕಾಗಿ ಸುಗರ್ ಫ್ಯಾಕ್ಟರಿ ಮತ್ತು ತುಂಗಭದ್ರಾ ನದಿಗೆ ಸೇತುವೆ ನಿರ್ಮಾಣ ಹೀಗೆ ಅನೇಕ ಕೊಡುಗೆಗಳನ್ನು ತಾಲೂಕಿಗೆ ನೀಡಿದ್ದು, ಮುಂಡರಗಿ ತಾಲೂಕು ಇನ್ನೂ ಹೆಚ್ಚು ಅಭಿವೃದ್ಧಿ ಹೊಂದಲು ಬಸವರಾಜ ಬೊಮ್ಮಾಯಿ ಅವರು ಕೊಡುಗೆ ಅಪಾರವಾಗಿದ್ದು, ಜೊತೆಗೆ ದೇಶದ ಅಭಿವೃದ್ಧಿಗೆ ನರೇಂದ್ರ ಮೋದಿಯವರು ಅನೇಕ ಯೋಜನೆಗಳನ್ನು ಬಡವರ ಪರ ನೀಡಿದ್ದು, ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನು ಹಾಗೂ ಬಸವರಾಜ ಬೊಮ್ಮಾಯಿ ಅವರನ್ನು ಅತಿ ಹೆಚ್ಚು ಮತಗಳನ್ನು ನೀಡುವ ಮೂಲಕ ಗೆಲ್ಲಿಸೋಣ ಎಂದರು. ನಂತರ ಮಾತನಾಡಿದ ಗೋವಿಂದ ಕಾರಜೋಳ, ಅರವತ್ತು ವರ್ಷಗಳ ಕಾಲ ಆಡಳಿತ ಮಾಡಿದ ಕಾಂಗ್ರೆಸ್ ಸಾಕಷ್ಟು ಭ್ರಷ್ಟಾಚಾರ ಮಾಡಿದ್ದು, ಎಪ್ಪತ್ತೈದು ವರ್ಷಗಳ ನಂತರ ಈ ದೇಶದ ಪ್ರಧಾನಿ ಮತ್ತೊಮ್ಮೆ ನರೇಂದ್ರ ಮೋದಿ ಆಗಬೇಕೆಂದು ಚುನಾವಣೆ ಪೂರ್ವದಲ್ಲಿ ತೀರ್ಮಾನವನ್ನು ಮತದಾರರು ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದವರು ಚುನಾವಣೆಯ ಸಂದರ್ಭದಲ್ಲಿ ದಲಿತರು ಹಾಗೂ ಅಲ್ಪಸಂಖ್ಯಾತರ ಮತ ಸೆಳೆಯಲು ಬಿಜೆಪಿ ಪಕ್ಷ ಬಂದರೆ ಸಂವಿಧಾನ ಬದಲಾವಣೆ ಮಾಡುತ್ತಾರೆ, ಅಲ್ಪಸಂಖ್ಯಾತರನ್ನು ಈ ದೇಶದಿಂದ ಹೊರಕಳಿಸುತ್ತಾರೆ ಎಂಬ ಸುಳ್ಳು ಹೇಳಿಕೆ ಮೂಲಕ ಮತ ಬ್ಯಾಂಕ್ ಮಾಡುತ್ತಿದೆ. ಇದೆಲ್ಲ ಶುದ್ಧ ಸುಳ್ಳು. ಬಿಜೆಪಿ ಪಕ್ಷ ಯಾವತ್ತಿಗೂ ಸಂವಿಧಾನ ಬದಲಾವಣೆ ಮಾಡುವ ಮಾತೇ ಇಲ್ಲ. ಹಾಗೆ ಎಸ್ ಸಿ ಎಸ್ ಟಿ ಜನಾಂಗದ ಮೀಸಲಾತಿಯನ್ನು ಹೆಚ್ಚಳ ಮಾಡಿದ್ದು ಅದು ಬಿಜೆಪಿ ಸರ್ಕಾರ. ಬಸವರಾಜ ಬೊಮ್ಮಾಯಿಯವರ ದಿಟ್ಟ ನಿರ್ಧಾರ. ಕಾಂಗ್ರೆಸ್ ಪಕ್ಷ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಯಾವುದೇ ಅಭಿವೃದ್ಧಿ ಪರ ಯೋಜನೆಗಳನ್ನು ನೀಡಿಲ್ಲ. ಬಡವರ ಬಡತನವನ್ನು ಬಂಡವಾಳ ಮಾಡಿಕೊಂಡು ದುಡ್ಡಿನಿಂದ ಬಡತನವನ್ನು ಖರೀದಿ ಮಾಡಲು ಹೊರಟಿದ್ದಾರೆ. ಆದರೆ ಬಿಜೆಪಿ ಪಕ್ಷ ನರೇಂದ್ರ ಮೋದಿಯವರೇ ಗ್ಯಾರಂಟಿಯವರ ಭರವಸೆ ಜೊತೆಗೆ ಕಾಂಗ್ರೆಸ್ನವರು ಗ್ಯಾರಂಟಿ ಕೊಡುತ್ತಿದ್ದಾರೆ. ಆದರೆ ಈ ಕಾಂಗ್ರೆಸ್ ಸರ್ಕಾರ ರಚನೆಯಾಗಲು ಎರಡುನೂರ ಎಪ್ಪತ್ತು ಸ್ಥಾನಗಳಲ್ಲಿ ಗೆಲ್ಲಬೇಕು. ಆದರೆ ಕಾಂಗ್ರೆಸ್ ಪಕ್ಷ ಸ್ಪರ್ಧಿಸುತ್ತಿರುವುದು ಕೇವಲ ಎರಡುನೂರ ಮೂವತ್ತೊಂಬತ್ತು ಸ್ಥಾನಗಳಲ್ಲಿ. ಹೀಗಿರುವಾಗ ರಾಹುಲ್ ಗಾಂಧಿ ಪ್ರಧಾನಿಯಾಗಲು ಸಾಧ್ಯವೇ? ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡುತ್ತೇವೆ ಎಂದು ಹೇಳಿ ನಾಮ ಹಾಕುತ್ತಿದ್ದಾರೆ ಎಂದರು. ನಂತರ ಕಳಕಪ್ಪ ಬಂಡಿ, ಚಂದ್ರು ಲಮಾಣಿ, ಹೇಮಗಿರೀಶ್ ಹಾವಿನಾಳ್ ಮುಂತಾದವರು ಮಾತನಾಡಿದರು. ವರದಿ Ranganath Kandagal, news forty three India, Mundargi.
ನಿಮ್ಮೆಲ್ಲರ ಮೆಚ್ಚಿನ ಕಾಮನ್ ಸಿಎಂ ಆಗಿ ಹೆಸರು ಮಾಡಿದಂತ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ನಮ್ಮ ಕ್ಷ- ಅದೇ ರೀತಿ ಇವತ್ತು ನಮ್ಮ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದಂತ ಮಾಜಿ ಜನಪ್ರಿಯ ಸಚಿವರು, ನಮ್ಮ ನಿಮ್ಮೆಲ್ಲರ ನಾಯಕರಾದಂತ ಸನ್ಮಾನ್ಯ ಶ್ರೀ ಗೋವಿಂದ್ ಕಾರಜೋಳ ಸಾಹೇಬರನ್ನ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತ ಕೋರುತ್ತೇನೆ.
ಮುಂದಿನ ಪೀಳಿಗೆಯ ಚುನಾವಣೆ ಅಂತೇಳಿ ನೆನಪಿಟ್ಟೋರಿ. ಇವತ್ತು ಈ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತ ತಮಗೆಲ್ಲ ಹತ್ತು ಹನ್ನೊಂದು ತಿಂಗಳಲ್ಲಿ ಗೊತ್ತಾಗೈತಿ. ಎಷ್ಟು ಹಿಂದೂಗಳ ಹತ್ಯೆ ಆದವು. ಯಾರಾದ್ರೂ ಈ ಸರ್ಕಾರ ಸ್ಪಂದನೆ ಮಾಡೈತೆ? ಮಾಡಿದೆ? ನೀವೇನಾರ ಯಾವ ಭಾಗ್ಯ ಅದು?
ಎರಡು ಸಾವಿರ ರೂಪಾಯಿ ತಿಂಗಳ ಕೊಡ್ತಾರ್ರಿ. ನಮ್ಮ ಮಗಳನ್ನ ಬೇಕಾದ್ರೆ ನೀವು ಹತ್ಯೆ ಮಾಡ್ರಿ ನಡೀತೈತೆ ಅಂದ್ರೆ ನಡೀತೈತೆ. ಹತ್ತು ಕೆ ಜಿ ಅಕ್ಕಿ ಎಲ್ಲೈತೆ? ಹತ್ತು ಕೆ ಜಿ ಅಕ್ಕಿ ಆ ಮೋದಿ ಕೊಟ್ಟಂತ ಐದು ಕೆ ಜಿ ಅಕ್ಕಿ ಮಾತ್ರ ನಿಮ್ಗೆ ಕೊಡ್ತಾ ಇದ್ದಾರೆ. ಈ ದೇಶದಲ್ಲಿ ಎಂಬತ್ತು ಕೋಟಿ ಕುಟುಂಬಕ್ಕೆ ಐದು ಕೆಜಿ ಅಕ್ಕಿಯನ್ನು ಉಚಿತವಾಗಿ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ. ಹತ್ತು ಕೆಜಿ ಎಲ್ಲಾ ಮಹಿಳೆಯರಿಗೂ ಬಸ್ ಫ್ರೀ. ಬಸ್ ಕೆಟ್ಟ ಕೆಟ್ಟ ನಿಂತಾವ. ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತಾರಲ್ಲ, ಸಿದ್ದರಾಮಯ್ಯನ ಮನೆ ಮತ್ತು ಡಿ ಕೆ ಶಿವಕುಮಾರ್ ಮನೆದು ದುಡ್ಡಲ್ಲ. ಬೊಮ್ಮಾಯಿ ಸಾಹೇಬರು ಏನ್ರ ಎರಡ್ ಸಾವಿರ ಕೊಟ್ಟಿದ್ರ ಅದು ಬೊಮ್ಮಾಯಿರ ಮನಿ ಹೊಲ ಮನಿ ಮಾರಿ ಕೊಡೋದು ದುಡ್ಡಲ್ಲ. ನಿಮ್ಮನ ಚರ್ಮ ಸುಲಿದು ಟ್ಯಾಕ್ಸ್ ಕಟ್ಟಿಸ್ಕೊಂಡು ಕೊಡ್ತಾರ ಹೊರತಾಗಿ ಡಿ ಕೆ ಶಿವಕುಮಾರ ಸಿದ್ದರಾಮಯ್ಯ ತಮ್ಮ ಮನೆದು ಕೊಡ್ತಾ ಇಲ್ಲ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ನೀವು ಅರ್ಥ ಮಾಡ್ಕೋಬೇಕು. ನಿಮ್ ದುಡ್ಡೇ ಎರಡ್ ಸಾವಿರ ಕೊಡ್ತೀನಿ, ಮೂರ್ ಸಾವಿರ ಕೊಡ್ತೀನಿ, ನನ್ನ ಮುಖ್ಯಮಂತ್ರಿ ಮಾಡ್ರಿ, ಕಪ್ಪತ್ ಗುಡ್ಡನ ಎಲ್ಲರಿಗೂ ಹತ್ತು ಹತ್ತು ಎಕರೆ ಹಚ್ತೀನಿ ಅಂತೇಳಿ ನಾನು ಹೇಳ್ತೀನಿ. ಏನ್ ನನ್ನ ಮನೆದಲ್ಲದ, ಇವರು ತಮ್ಮ ಮನೆದು ಕೊಡೋದಿಲ್ಲ. ಏನ್ ಕೊಟ್ರು ನಿಮ್ಮನೆ ಹಿರಿಯೋದು, ಒಂದೊಂದು ಕ್ವಾರ್ಟರ್ ಸೇರಿಯಕ ಸಣ್ಣ ಮಂದಿ ಕುಡಿಯೋದು. ಸಾಮಾನ್ಯ ಜನರು ಕುಡಿತಾರಲ್ಲ, ಅರವತ್ತು ಎಪ್ಪತ್ತು ರೂಪಾಯಿ ಹೆಚ್ಚು ಮಾಡ್ಯಾರ. ಆ ನೈಂಟಿ.
ಮಾತ್ರ ಸ್ಪರ್ಧೆ ಮಾಡಿದಾರ. ಅವ್ರು ಎಲ್ಲಿಂದ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯದ? ಖರ್ಗೆ ಅವರು ರಾಹುಲ್ ಗಾಂಧಿನ ಕೈ ಹಿಡ್ಕೊಂಡು ಓಡಾಡ್ತಾ ಇದ್ದಾರ, ಪ್ರಧಾನಮಂತ್ರಿ ಮಾಡ್ತೇನೆ ಅಂತ ಹೇಳಿ. ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಎರಡ್ನೂರ ಎಪ್ಪತ್ಮೂರು ಸೀಟ್ ಗೆದ್ದಾಗ ಮಾತ್ರ ಆಗ್ತದ. ಎರಡು ನೂರ ಮೂವತ್ತೊಂಬತ್ತು ಸೀಟ್ ಗೆದ್ದಂತ ಒಬ್ಬ ರಾಹುಲ್ ಗಾಂಧಿನ ಈ ದೇಶದ ಪ್ರಧಾನಮಂತ್ರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ರಾಹುಲ್ ಗಾಂಧಿಯಲ್ಲಿ, ನರೇಂದ್ರ ಮೋದಿಯಲ್ಲಿ, ರಾಜ ಎಲ್ಲಿ, ಪೋತ್ ರಾಜ ಎಲ್ಲಿ? ಪೋತ್ ರಾಜನ್ ಹಿಡ್ಕೊಂಡು ರಾಜನ್ ಮಾಡ್ತೇನೆ ಅಂತೇಳಿ ಪಾಪ ಮಲ್ಲಿಕಾರ್ಜುನ ಖರ್ಗೆ ಅವರು ಓಡಾಡ್ತಾ ಇದ್ದಾರೆ. ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಒಪ್ತೀರ ರಾಹುಲ್ ಗಾಂಧಿನ ಪ್ರಧಾನ ಮಂತ್ರಿ ಮಾಡ್ಲಿಕ್ಕೆ? ನೀವಲ್ಲಣ್ಣ, ಬಸ್ ಸ್ಟ್ಯಾಂಡ್ನಾಗ ಅರ್ಬಿ ಹರ್ಕೊಂಡು ತಿರುಗಾಡು ಹುಚ್ಚು ಸುದ್ದ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಬಂಧುಗಳೇ, ಕೊನೆಯದಾಗಿ ನಾನಿನ್ನೂ ಸುರ್ಪುರ್ಗೆ ಹೋಗ್ಬೇಕಾಗ್ಯದ, ಅದಕ್ಕೆ ಹೆಚ್ಚು ಸಮಯ ತಗೊಳ್ದಲ್ಲ. ಯಾವ್ಯಾವ ಕಾಂಗ್ರೆಸ್ಸಿಗೆ ಸೋಲಿನ ಭೀತಿ ಕಾಡ್ತದ ಅವಾಗ ದಲಿತರಿಗೊಂದು ಅರಿವಿ ಹಾವು ಬಿಡ್ತಾರ. ಏನಂದ್ರ ಬಿಜೆಪಿ ಅವ್ರು ಬಂದ್ರೆ ಸಂವಿಧಾನ ಬದಲ್ ಮಾಡ್ತಾರ, ಬಿಜೆಪಿ ಅವ್ರು ಬಂದ್ರೆ ಸಂವಿಧಾನ ಬದಲ್ ಮಾಡ್ತಾರ ಅಂತೇಳಿ. ಸಂವಿಧಾನಕ್ಕೆ ಏನಾದರೂ ಅಪಮಾನ ಆಗಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಆಗಿದ್ರೆ ಕಾಂಗ್ರೆಸ್ನಿಂದ ಆಗಿದೆ ಅನ್ನೋದನ್ನು ಯಾರೂ ಮರಿಬಾರ್ದು. ಡಾಕ್ಟರ್ ಬಾಬಾ ಸಾಹೇಬ್ ಈ ದೇಶಕ್ಕೆ ಸಂವಿಧಾನ ಬರ್ಕೊಟ್ಟಂತವ್ರು, ಶ್ರೇಷ್ಠ ಸಂವಿಧಾನವನ್ನ ಕೊಟ್ಟಂತವ್ರು. ಅವ್ರನ್ನ ಲೋಕಸಭೆಗೆ ಸ್ಪರ್ಧಿಸಿದ್ರು, ಹೀನಾಯವಾಗಿ ಸೋಲಿಸ್ತಕ್ಕಂಥ ಕೆಲಸ ಮಾಡಿದ್ರು. ಯಾರು? ಇಂದಿರಾ ಗಾಂಧಿ ಅವರ ತಂದೆ, ರಾಹುಲ್ ಗಾಂಧಿ ಅವರ ಮುತ್ತಜ್ಜ ಪಂಡಿತ್ ಜವಾಹರ್ಲಾಲ್ ನೆಹರು. ಬಂಧುಗಳೇ, ನಿಮ್ಗೆ ಗೊತ್ತಿರಲಿ, ಯಾವತ್ತೂ ಕೂಡ ಕಾಂಗ್ರೆಸ್ನವರು ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನಪು ಮಾಡ್ಕೊಳ್ಳಿಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಮೂವತ್ತೈದು ವರ್ಷಗಳ ಕಾಲ ಎಸ್ ಸಿ ಎಸ್ ಟಿ ಜನಾಂಗದ ಕಲ್ಯಾಣಕ್ಕೆ ಅನುದಾನ ಕೊಡದೇ ಇರ್ತಕ್ಕಂಥವ್ರು ಪಂಡಿತ್ ಜವಾಹರ್ಲಾಲ್ ನೆಹರು, ಶ್ರೀಮತಿ ಇಂದಿರಾ ಗಾಂಧಿ ಯಾವತ್ತೂ ಕೂಡ ಕೊಡ್ಲಿಲ್ಲ. ಇದು ನಿಮ್ಗೆ ಗೊತ್ತಿರಲಿ. ಇವತ್ತು ನರೇಂದ್ರ ಮೋದಿಜಿಯವರು ಎಸ್ ಸಿ ಎಸ್ ಟಿ ಕಲ್ಯಾಣಕ್ಕಾಗಿ, ಗುಡ್ಡಗಾಡು ಪ್ರದೇಶದ ಕಲ್ಯಾಣಕ್ಕಾಗಿ ಸಾಕಷ್ಟು ಅನುದಾನವನ್ನು ಕೊಡ್ತಾ ಇದ್ದಾರೆ. ಅವರು ವಾಸ ಮಾಡ್ತಕ್ಕಂಥ ಊರು ಕೇರಿಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ ಬಂಧುಗಳ, ಗುಡ್ಡಗಾಡು ಪ್ರದೇಶದ ಹೆಣ್ಣು ಮಗಳು ದ್ರೌಪದಿ ಮುರ್ಮು ಅವ್ರನ್ನ ಈ ದೇಶದ ರಾಷ್ಟ್ರಪತಿ ಮಾಡಿದಂತ ಕೀರ್ತಿ ಗೌರವ ನರೇಂದ್ರ ಮೋದಿಜಿ ಅವ್ರಿಗೆ ಸಲ್ತದೆ. ಬಂಧುಗಳೇ, ನಾನು ತಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಮ್ಮ ನಮ್ಮ ಹೆಣ್ಣು ಮಕ್ಕಳಿಗೆ ಹೇಳ್ಬೇಕು, ಮನೆಯಲ್ಲಿ ಕಾಂಗ್ರೆಸ್ದವ್ರು ಮೋಸದ ಗ್ಯಾರಂಟಿ ಕಾರ್ಡ್ ಏನು ಕೊಟ್ಟಾರ ಅವನ್ನ ನಂಬಬ್ಯಾಡ್ರಿ ಅಂತ ಹೇಳ್ಬೇಕು. ನೀವು ಅಷ್ಟ ಓಟ್ ಹಾಕೋದಲ್ಲ, ಇಲ್ಲಿ ತಾಯಂದ್ರ ಮುಂದೆ ಕೂತಾರ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನನ್ನ ಬಲಭಾಗದಲ್ಲಿ ಎಲ್ಲ.
ಎಸ್ ಎಸ್ ಪಾಟೀಲ್ರನ್ನ ಇಬ್ಬರನ್ನು ಕುಂದರ್ಸಿ ನಿಮ್ಮ ತಾಲೂಕಿಗೆ ಏನ್ ಬೇಕಾಗಿದೆ ಆ ಹಣವನ್ನ ನಾ ಕೊಡ್ತೇನೆ, ಆ ಕೆಲಸ ಪೂರ್ತಿ ಮುಗಿಸಿ ಅಂತ ಹೇಳಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದು ಬಸವರಾಜ ಬೊಮ್ಮಾಯಿ ಅವರು. ಸನ್ಮಾನ್ಯರೇ, ನಮ್ಮೆಂತ ಭಾಗ್ಯ ಅಂತಂದ್ರೆ ಈ ಭಾಗದಿಂದ ಅವರ ತಂದೆಯವರು ವಿಧಾನ ಪರಿಷತ್ ಸದಸ್ಯರಾಗಿ ಆಶೀರ್ವಾದವನ್ನ ಮಾಡಿರ್ತಕ್ಕಂಥ ಈ ಜಿಲ್ಲೆ, ಈ ತಾಲೂಕು, ತದನಂತರದಲ್ಲಿ ಸನ್ಮಾನ್ಯರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರಿಗೂ ಕೂಡ ಇವತ್ತ ಮೂರು ಬಾರಿ ಇವತ್ತ ಆಶೀರ್ವಾದವನ್ನ ತಾವು ಮಾಡಿದ್ರೆ ಮತ್ತೊಮ್ಮೆ ತಮ್ಮೆಲ್ಲರ ಆಶೀರ್ವಾದಕ್ಕೆ ಬಂದಿದ್ದಾರೆ. ರೈತ ನಾಯಕ, ರೈತ ಪರವಾಗಿರ್ತಕ್ಕಂಥ ನಾಯಕ, ಜಾತ್ಯತೀತ ನಾಯಕ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದನ್ನ ಸಂತೋಷದಿಂದ ಹೇಳ್ಬೇಕಾಗತ್ತೆ.
ನಮ್ಮ ತಾಲೂಕು ಇವತ್ತೇ ನಾವೆಲ್ಲ ಕುಂತಿರ್ತಕ್ಕಂಥ ರೈತರು, ಕಳಕಪ್ಪಣ್ಣವರು, ನಾವು ನಮ್ಮ ರೊಟ್ಟಿ ರೊಟ್ಟಿ ತುಪ್ಪದಲ್ಲಿ ಬಿದ್ದಿದೆ ಅಂತ ಸಂತೋಷವನ್ನು ಪಡ್ತಿದ್ದೇವೆ. ನಿನ್ನಿನ ದಿವಸ ಕಳಕಪ್ಪಣ್ಣರ ನೇತೃತ್ವದಲ್ಲಿ ಜೋಳ ಹೇಳಿದ್ದವರಿಗೆ ಅಣ್ಣವರು, ನಿನ್ನಿನ ದಿವಸ ಯಡಿಯೂರಪ್ಪ ಸಾಹೇಬರು ರೈತ ನಾಯಕರು ಸಂತೋಷದಿಂದ ಇವತ್ತು ಕಳಕಪ್ಪಣ್ಣವರ ನೇತೃತ್ವದಲ್ಲಿ ಎರಡು ಲಕ್ಷ ಲೀಡನ್ನ ಕೊಡಬೇಕು ಅಂತಕ್ಕಂಥ ಮಾತನ್ನ ಆದೇಶವನ್ನು ಮಾಡಿದ್ದಾರೆ. ಸನ್ಮಾನ್ಯರೇ, ನಾವೆಲ್ಲ ಕೂತಿದ್ದೇವೆ ಅಂತಂದ್ರೆ ಮುಖ್ಯವಾಗಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು ಅರವತ್ತು ನಾಲ್ಕು ಸಾವಿರ ರೂಪಾಯಿ ವೆಚ್ಚದಲ್ಲಿ ಪ್ರತಿಯೊಬ್ಬರಿಗೂ ಕೋವಿಡ್ ಇಂಜೆಕ್ಷನ್ ಮಾಡಿಸಿರ್ತಕ್ಕಂಥ ಏಕೈಕ ನಾಯಕ ದೇಶದಲ್ಲಿ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದು ಮಾದರಿಯಾಗಿರ್ತಕ್ಕಂಥ ನಾಯಕ ನರೇಂದ್ರ ಮೋದಿ ಅವರು. ಈ ಭಾಗದಲ್ಲಿರ್ತಕ್ಕಂಥ ಬಸವಣ್ಣನ ಮಾತನ್ನ ಯಾರಾದರೂ ನಡೆಸಿದ್ರೆ ಅದು ನರೇಂದ್ರ ಮೋದಿ ಅಂತಕ್ಕಂಥದ್ದನ್ನ ಚಾಚು ತಪ್ಪದೆ ಹೇಳ್ಬೇಕಾಗತ್ತೆ. ಕಾಯಕಕ್ಕೆ ಪ್ರಾಧಾನ್ಯವನ್ನ ಕೊಟ್ಟಿರ್ತಕ್ಕಂಥವ್ರು. ತಮ್ಮ ತಾಯಿ ನಿಧನರಾದ ಹೊತ್ನ್ಯಾಗ ಒಬ್ಬ ಮಗ ಮಾಡ್ತಕ್ಕಂಥ ಕರ್ತವ್ಯವನ್ನ ಮಾಡಿದ್ರು. ಯಾರನ್ನು ಕರೆದುಕೊಂಡು ಹೋಗಲಿಲ್ಲ. ಪುನಃ ತಾವೇ ಕಾಯಕದಿಂದ ಕೈಲಾಸವನ್ನು ಕಾಣುವಂತೆ ನರೇಂದ್ರ ಮೋದಿ ಅವರು ಪುನಃ ತಮ್ಮ ಕೆಲಸಕ್ಕೆ ಹಾಜರಾಗಿರ್ತಕ್ಕಂಥ ಯಾರಾದರೂ ಏಕೈಕ ವ್ಯಕ್ತಿ ಇದ್ರೆ ಅದು ಪ್ರಧಾನಮಂತ್ರಿ ಇದ್ರೆ ಅದು ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದನ್ನ ನಾನು ನೆನಪಿಟ್ಟುಕೊಳ್ಬೇಕಾಗತ್ತೆ. ಬಿ ಎಸ್ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ರು. ಹಾವೇರಿಯಲ್ಲಿ ಗದ್ದಲ ಆಯ್ತು ಗೊಬ್ಬರಕ್ಕೆ. ಇವತ್ತು ಈ ರಾಜ್ಯದಲ್ಲಿ ಗೊಬ್ಬರ ಅಭಾವ ಏನಾದರೂ ತಗ್ಗಿದೆ ಅಂತಂದ್ರೆ ನರೇಂದ್ರ ಮೋದಿ ಅವರು ಕೊಟ್ಟ ಆದೇಶದಂತೆ ಯಡಿಯೂರಪ್ಪ ಅವರು ಕೊಟ್ಟಿರ್ತಕ್ಕಂಥ ಐದು ನೂರ ಇಪ್ಪತ್ತೈದು ಕೋಟಿ ಹಣದಿಂದ ಶೇಖರಣೆ ಮಾಡಿರ್ತಕ್ಕಂಥ ಗೊಬ್ಬರದಿಂದ ರೈತರ ಗೋಳು ತಪ್ಪಿತು. ಅದು ರೈತ ನಾಯಕ ಯಡಿಯೂರಪ್ಪ.
ಬಸವರಾಜ ಬೊಮ್ಮಾಯಿ ಅವರಿಗೆ, ಶ್ರೀ ಚಂದ್ರು ಲಮಾಣಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ, ಬಿಜೆಪಿ ಪಕ್ಷಕ್ಕೆ, ಬಸವರಾಜ ಬೊಮ್ಮಾಯಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ, ಚಂದ್ರು ಲಮಾಣಿ ಅವರಿಗೆ, ಚಂದ್ರು ಲಮಾಣಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ. ಅಕ್ಕ.